ನಾನು ಮೈಲಾರಪ್ಪ ಅಂತೇಳಿ Congress ಅಧ್ಯಕ್ಷರು, ಕೊರಟಗೆರೆ. ಒಂದು ಮಾತು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಸಂಪೂರ್ಣ ಪ್ರಭುತ್ವ ಸಂಪನ್ನ, ಪ್ರಜಾಸತ್ತಾತ್ಮಕ, ಲೋಕತಂತ್ರಾತ್ಮಕ, ಜಾತ್ಯತೀತ ಗಣರಾಜ್ಯ ನಮ್ಮ ದೇಶ. ಸಂವಿಧಾನವನ್ನು ಹೊರತುಪಡಿಸಿ ನಾವು ಏನು ಮಾಡೋಕ್ಕಾಗಲ್ಲ. To the people, for the people, by the people. ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ, ಪ್ರಜೆಗಳು ತನ್ನನ್ನು ತಾನು ರಚನೆ ಮಾಡ್ತಕ್ಕಂಥದ್ದಕ್ಕೆ ಪ್ರಜಾಪ್ರಭುತ್ವ ಅಂತ ಕರೀತಾರೆ. ಆದರೆ ಈ ಪ್ರಜಾಪ್ರಭುತ್ವವನ್ನು ತಿರುಗುಮಡುಗು ಮಾಡಲು ಹೊರಟಿರ್ತಕ್ಕಂಥ BJP ಸರ್ಕಾರಕ್ಕೆ ಯಾರು ಓಟ್ ಹಾಕ್ತಾರೆ? ಯಾರು ಹಾಕಲ್ಲ. ಆದರೆ Congress ಸೇ ಬರೋದು, ಕೇಂದ್ರದಲ್ಲಿಯೂ ಕೂಡ Congress ಸೇ ಬರ್ತದೆ. ಆದರೆ ಒಂದು ಮಾತು ಹೇಳೋದಕ್ಕೆ ಇಚ್ಛೆಪಡ್ತೀನಿ, Congress ಕಳ್ಕೊಂಡು ಸಂವಿಧಾನ ಇಲ್ದಂಗೆ, ಓಟ ಹಾಕ್ದಂಗೆ, ನಂತರ SC, ST, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದಲಿತರು ಯಾವ ಇಲ್ದಂಗೆ ಮಾಡಿಬಿಡ್ತಾರೆ. ಎಲ್ಲ ಒಬ್ಬರೇ ಅನ್ನೋಂಗೆ ಮಾಡ್ತಾರೆ. ದಯವಿಟ್ಟು BJPಗೆ ಓಟ್ ಹಾಕಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಮುದ್ದಹನುಮೇಗೌಡರು ಇವತ್ತು ನಿಂತಿದ್ದಾರೆ, ಸೀಟ್ ಕೊಟ್ಟಿದ್ದಾರೆ. ಸೋಮಣ್ಣ ಯಾರು? ಎಲ್ಲಿಂದಲೋ ಬಂದವನು. ಎಲ್ಲಿಂದ ಬಂದವ್ರಿಗೆ ನಾವು ಯಾರು ಓಟ್ ಹಾಕಲ್ಲ. ಹಿಂದೆ ದೇವೇಗೌಡರು ಬಂದಿದ್ರು, ಓಟ್ ಹಾಕಿವ. ಆದರೆ ಈಗ ಮುದ್ದಹನುಮೇಗೌಡರು ಅವರು 5 ವರ್ಷದಲ್ಲಿ ಬೇಕಾದಷ್ಟು ಇವತ್ತು ಹಣ ತಂದು ಸಮುದಾಯಗಳಿಗೆ, ಎಲ್ಲ ಜಾತಿ ಜನಗಳಿಗೆ ಎಲ್ಲರಿಗೂ ಕೂಡ ಸಹಾಯ ಮಾಡಿದರು. ಮುದ್ದಹನುಮೇಗೌಡರು ಅಂತ ವ್ಯಕ್ತಿ ನಮಗೆ ಸಿಕ್ಕಲ್ಲ. ನೋಡಿ, ನಮ್ಮ ನಯಾಜ್ ಅವರು ರೆಕಾರ್ಡ್ ಮಾಡ್ತಾರೆ. ಇವತ್ತು ಈ ಪ್ರಜಾಪ್ರಭುತ್ವ ಉಳಿಬೇಕು ಅಂದರೆ Congress ನಿಂದ ಮಾತ್ರ ಸಾಧ್ಯ. ಅದನ್ನು ನೀವೆಲ್ಲ ಮನದಲ್ಲಿ ಇಟ್ಕೊಂಡು ಇವತ್ತು Congress ವೋಟ್ ಮಾಡಿ, Congress ಬರಲಿ. ಕೇಂದ್ರದಲ್ಲೂ ಕೂಡ ಬರ್ತದೆ, ಅದ್ರಾಗೇನು ಅನುಮಾನ ಇಲ್ಲ. ಮೋದಿ ಮೋದಿ ಯಾರು, ಮೋದಿನ ಯಾರು ನೋಡಿಲ್ಲ. ಇವತ್ತು ಸಿದ್ದರಾಮಯ್ಯ 5 ಗ್ಯಾರಂಟಿ ಕೊಟ್ಟರು. 2,000 ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ಟರು, ಬಸ್ನಲ್ಲಿ ಫ್ರೀ, ಅಕ್ಕಿ, ನಂತರ ಕರೆಂಟ್ ಚಾರ್ಜ್ ಮನ್ನಾ ಮಾಡಿದರು.
ಕರೆಂಟು, ಕೆಲಸ ಆಗದಿರೋರಿಗೆ
ಕೆಲಸ ಆಗದಿಲ್ದಿರೋ 3,000 ರೂಪಾಯಿ ಸ್ಟೈಫಂಡ್ ಕೊಟ್ಟರು, 2,000 ರೂಪಾಯಿ, 1,500 ರೂಪಾಯಿ ಯುವಕರಿಗೆ ಕೊಟ್ಟರು.
ಸಂಬಳ, ಸ್ಟೈಫಂಡ್
ಆದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ Congress ಬಂದೇ ಬರ್ತದೆ. ಎಲ್ಲರಿಗೂ ಗೊತ್ತು, ಸಿದ್ದರಾಮಯ್ಯನ 5 ಪ್ರಣಾಳಿಕೆ ಇಡೀ ಇಂಡಿಯಾದಲ್ಲೇ ಇದನ್ನು ಮಾದರಿಯಾಗಿ ಮಾಡ್ತಾಯಿದ್ದಾರೆ.
ಮಾದರಿ.
ನಮ್ಮ ತುಮಕೂರು ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉಸ್ತುವಾರಿಯನ್ನು ತಗೊಂಡಿದ್ದಾರೆ.
ತುಮಕೂರು ಜಿಲ್ಲೆಗೆ ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ತೀವಿ ಅಂತ ರಾಜಣ್ಣವರು ಕೂಡ ಇದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಏನು ಮುಸ್ಲಿಮ್ಸ್ ಇದ್ದಾರೆ, ಸಂಪೂರ್ಣವಾಗಿ ಅವರು Congress ಗೆ ಓಟ್ ಹಾಕೋದು.
ಗೌರಿಶಂಕರ್.
ಗೌರಿಶಂಕರ್ ಕೂಡ ಈಗ Congress ಗೆ ಬಂದಿದ್ದಾರೆ. ಇನ್ನೂ ಕೆಲವರು ಬರ್ತಾ ಇದ್ದಾರೆ.
ಬಂದಿಬಿಟ್ಟಿದ್ದಾರೆ JDS.
Govindaraju JDS ಬಿಟ್ಟು ಇವತ್ತು ಅವರು Congress ಗೆ ಬಂದಿದ್ದಾರೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ Congress ಗೆಲ್ತದೆ, ಅನುಮಾನ ಏನಿಲ್ಲ. ನಮ್ಮ ಪರಮೇಶ್ವರು ಇವಾಗ 28ಕ್ಕೆ 25ರ ಮೇಲೆ Congress karnataka ದಾಗ ಬರ್ತದೆ.
ಸೆಂಟ್ರಲ್.
ಸೆಂಟ್ರಲ್ನಲ್ಲಿ ಬಂದೇ ಬರ್ತದೆ Congress. ನೀವೆಲ್ಲ ಕೂಡ Congress ಓಟ್ ಹಾಕಿ. ಪರಮೇಶ್ವರ್ ಅಂತೂ ಹಠ ಹಿಡಿದು ನಿಂತ್ಬಿಟ್ಟವ್ರೆ, ಎಷ್ಟೊತ್ತನಾಗಲಿ ಮುದ್ದಹನುಮೇಗೌಡರನ್ನ ಗೆಲ್ಲಿಸಲೇಬೇಕು ಅಂತ. ಪರಮೇಶ್ವರು ಗೆಲ್ಲಿಸ್ತಾರೆ. ಅವರಿಗೆ ಇವತ್ತು ನನ್ನನ್ನು ಬ್ಲಾಕ್ Congress ಅಧ್ಯಕ್ಷರು ಮಾಡಿರು ಯಾರು ಗೊತ್ತಾ? ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಸಿದ್ದರಾಮಯ್ಯನವ್ರ ತೋರು ಚೆನ್ನಾಗಿದ್ದೀನಿ, ಪರಮೇಶ್ವರ್ ತೋರು, ರಾಜಣ್ಣವ್ರ ತಗೋ, ಎಲ್ಲರ ತೋರು ಕೂಡ ಚೆನ್ನಾಗಿದ್ದೀನಿ ನಾನು. ಆದರೆ Congress ವೋಟ್ ಮಾಡಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.